ತುಳುನಾಡಿನಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವಂತಹ ಗೃಹೋಪಯೋಗಿ ವಸ್ತುಗಳ ವಿಶಾಲ ಮಳಿಗೆ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ ಸಿಂಪೋನಿ ಕಂಪನಿಯ ಏರ್ ಕೂಲರ್ ಅನ್ನ ಇಂದು ಗ್ರಾಹಕರಿಗೆ ಪರಿಚಯಿಸಿದೆ. ದೇರಳಕಟ್ಟೆಯ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ ಶೋರೂಮ್ನಲ್ಲಿ ಇಂದು ಬಿಡುಗಡೆಗೊಳಿಸಲಾಗಿದ್ದು, ಮುಂದಿನ ದಿನದಲ್ಲಿ ಬೇಸಿಗೆ ಹೆಚ್ಚಾಗಲಿರುವ ಕಾರಣದಿಂದಾಗಿ ಕುಡ್ಲದ ಜನತೆಗೆ ತಂಪು ಗಾಳಿ ನೀಡುವ ನಿಟ್ಟಿನಲ್ಲಿ ಸಿಂಪೋನಿ ಕಂಪನಿಯ ಏರ್ ಕೂಲರ್ ಅನ್ನ ಬಿಡುಗಡೆಗೊಳಿಸಲಾಯಿತು. ಬಿಡುಗಡೆಗೊಳಿಸಿ ಮಾತನಾಡಿದ ಸಿಂಪೋನಿ ಕಂಪನಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ರೇವಣ್ಣ ಸಿದ್ದಯ್ಯ ಮಾತನಾಡಿ, ಮುಂದಿನ ದಿನದಲ್ಲಿ ಬೇಸಿಗೆ ಹೆಚ್ಚಾಗುವ ಕಾರಣ ನಮ್ಮ ಸಿಂಪೋನಿ ಕಂಪನಿಯು ಹೊಸ ಮಾಡೆಲ್ನ ಏರ್ ಕೂಲರ್ ಅನ್ನ ಬಿಡುಗಡೆಗೊಳಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವಿನ್ಯಾಸದ ಇಂದಿನಿಂದಲೇ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ನಲ್ಲಿ ಮಾರಾಟಕ್ಕೆ ಲಭ್ಯವಿದೆ. ಗ್ರಾಹಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ಸ್ ಮಾಲೀಕರಾದ ಪ್ರಕಾಶ್, ಸಿಂಪೋನಿ ಕಂಪನಿಯ marketing manager Revanna Siddaiah, Subhash, distribution manager Sukesh Shetty, Dinesh, Nikhil ಹಾಗೂ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ ಸಿಬ್ಬಂದಿಗಳು ಹಾಜರಿದ್ದರು.
Congratulations and celebration when I tell everyone that you're in love with me. Congratulations and jubilation. I want the world to know I'm happy as can be. I want the world to know I'm happy as can be.
ವತಿಯಿಂದ ಇವತ್ತು ನಾವು ಸಿಂಫನಿ ಕೂಲರ್ಸ್ನ ಬಿಡುಗಡೆ ಮಾಡಿದ್ದೇವೆ. ಇದು ಗ್ರಾಹಕರಿಗೆ ಆ, ಸ್- ಬೇಸಿಗೆಯಲ್ಲಿ ಆ, ಬೇಸಿಗೆ ಮುಂಚಿತವಾಗಿಯೇ ನಾವು ಪ್ರೀ ಬುಕ್ಕಿಂಗನ್ನು ಮಾಡಲಿಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಲಾಂಚ್ ಮಾಡಿದ್ದೇವೆ ಸಿಂಫೋನಿ ಏರ್ ಕೂಲರ್ಸನ್ನು. ನಂತರ ಹೊಸ ಮಾಡೆಲ್ಗಳು ಏನೇನು ಲಾಂಚ್ ಆಗಿದೆ ಈ ವರ್ಷಕ್ಕೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಹೊಸ ಹೊಸ ಮಾಡೆಲ್ಸ್ ಲಾಂಚ್ ಆಗಿದೆ, ಅದನ್ನು ಕೂಡ ನಾವು ಡಿಸ್ಪ್ಲೇಯಲ್ಲಿ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಒಟ್ಟಿಗೆ ನಾವು ಇವತ್ತು ಲಾಂಚ್ ಮಾಡಿದ್ದೇವೆ. ಅದನ್ನು ಒಟ್ಟಿಗೆ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಆ, ಎರಡು ಬ್ರಾಂಚ್ಗಳಲ್ಲಿ ಎರಡು ಬ್ರಾಂಚ್ಗಳಲ್ಲಿ ಎನಿ ಟೈಮ್ ಬೇಸಿಗೆಯಲ್ಲಿ ಕೂಡ ಅವೈಲೇಬಲ್ ಇರ್ತದೆ. ಈಗ ಈಗಿನಿಂದಲೇ ನಾವು ಡಿಸ್ಪ್ಲೇ ಮತ್ತು ಸೇಲನ್ನು ಇವತ್ತಿಂದಲೇ ಸ್ಟಾರ್ಟ್ ಮಾಡಿದ್ದೇವೆ. ದಯವಿಟ್ಟು ಗ್ರಾಹಕರು ಎಂದಿನಂತೆ ಇಲ್ಲೇ ಬಂದು ಸಹಕರಿಸಬೇಕಾಗಿ ವಿನಂತಿ ಸರ್. ನಮ್ಮದ್ರಲ್ಲಿ ಸಿಲ್ವರ್ I pure ಅಂತ ಹೇಳ್ಬಿಟ್ಟು ಪೇಟೆಂಟ್ ಟೆಕ್ನಾಲಜಿ ಇದೆ. ಅದನ್ನು ನಾವು ಏರ್ ಪ್ಯೂರಿಫೈರ್ ಅಂತಲೂ ಕೂಡ ಕ್ಲೇಮ್ ಮಾಡ್ಬೋದು. Because ಒಂದು ಸ್ಟ್ಯಾಂಡರ್ಡ್ ಕಂಡೀಷನ್ಸ್ ಇರೋದ್ರಿಂದ ನಾವು ಅದನ್ನು ಕೂಲರ್ ಅಂತಲೇ ಕರಿತೇವೆ. Because ನಮ್ಮದ್ರಲ್ಲಿ ಮೇನ್ ಥಿಂಗ್ ಅಂತ ಹೇಳಿದ್ರೆ I pure ಅನ್ನೋದು ಒಂದು ಪೇಟೆಂಟ್ ಆಗಿ ಬರ್ತದೆ. ಅದರಲ್ಲಿ ಫೈವ್ ಸ್ಟೇಜ್ ಫಿಲ್ಟ್ರಿಫಿಕೇಷನ್ ಬರ್ತದೆ. ಏರ್ ನಿಮಗೆ ಬರೀ ಗಾಳಿ ಕೊಡೋದ್ರ ಒಟ್ಟಿಗೆ ಅಲ್ಲ, ಏರ್ ಪ್ಯೂರಿಫೈ ಆಗಿ ಕೂಡ ಗ್ರಾಹಕರಿಗೆ ಗಾಳಿನ ಒದಗಿಸ್ತದೆ ಸರ್ ಕೂಲರ್.
ನಮಸ್ತೆ. ಈ ನಾವೀಗ ಇವತ್ತು ಅನ್ವಿತ್ ಇಲೆಕ್ಟ್ರಾನಿಕ್ಸಲ್ಲಿ ನಮ್ಮದು ಸಿಂಪೋನಿ ಏರ್ ಕೂಲರ್ನ ನಾವು ಬಿಡುಗಡೆ ಮಾಡಿದ್ದೇವೆ. ಈಗ ಇಲ್ಲಿ ಇರುವಂಥ ಹೊಸ ಹೊಸ ಮಾಡೆಲ್ಗಳನ್ನ ನಾವು ಇವತ್ತಿಂದ ಲಾಂಚಿಂಗ್ ಮಾಡಿ ನಾವು ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಾ ಇದ್ದೇವೆ. ಎಲ್ಲ ಗ್ರಾಹಕರು ಬಂದು ಇಲ್ಲಿ ಅನ್ವಿತ್ ಇಲೆಕ್ಟ್ರಾನಿಕ್ಸಲ್ಲೇ ಪರ್ಚೇಸ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.